ಇನ್ನು ನೆಲಮಂಗಲ ಬಸವನಹಳ್ಳಿಯ ಇನ್ನೂರ ಇಪ್ಪತ್ತು ಕೆವಿ ವಿದ್ಯುತ್ ಸ್ಟೇಷನ್ ಅನ್ನ ಇಂಧನ ಸಚಿವ ಕೆಜೆ ಜಾರ್ಜ್ ಅವರ ಉಪಸ್ಥಿತಿಯಲ್ಲಿ ನಾಳೆ ಭೂಮಿ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ನೆಲಮಂಗಲ ಭಾಗದಲ್ಲಿ ಟೂ ಟ್ವೆಂಟಿ ಕೆವಿ ವಿದ್ಯುತ್ ಸ್ಟೇಷನ್ ಅನ್ನ ಮಾಡೋದ್ರಿಂದ ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ, ರೈತರಿಗೆ, ಇನ್ನು ಅನೇಕರಿಗೆ ಅನುಕೂಲ ಆಗಲಿದ್ದು, ಅನೇಕ ವಿಚಾರಗಳನ್ನ ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್ ಅವರು ತಿಳಿಸಿದರು.
ಎರಡು ಸಾವಿರದ ಇಪ್ಪತ್ತ ನಾಲ್ಕು ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಅಥವಾ ಮಾರ್ಚ್ ಇರಬೇಕು, ಮಾರ್ಚ್ ತಿಂಗಳು ನಾಲ್ಕನೇ ತಾರೀಕು, ಮಾರ್ಚ್ ನಾಲ್ಕನೇ ತಿಂಗಳು ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳ ಕೈಯಲ್ಲಿ ಸುಮಾರು ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಗಳ ವಿವಿಧ ಅಭಿವೃದ್ಧಿ ಕಾರ್ಯಗಳ ಶಂಕುಸ್ಥಾಪನೆಯನ್ನು ಮಾಡಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರು ಕೋಟಿ ವೆಚ್ಚದ ನೆಲಮಂಗಲದ ವಿದ್ಯುತ್ ಸಮಸ್ಯೆಗೆ ಪರಿಹಾರ ಒದಗಿಸ್ತಕ್ಕಂಥ ಒಂದು ಬಹುದೊಡ್ಡ ಯೋಜನೆ ಟು ಟ್ವೆಂಟಿ ಕೆ ವಿ ಸ್ಟೇಷನನ್ನು ಸಹ ಶಂಕುಸ್ಥಾಪನೆ ಆಗಿತ್ತು. ಶಂಕುಸ್ಥಾಪನೆ ಆಗಿದ್ದಂಥ ಕಾರ್ಯ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿತ್ತು. ಆ ಚಾಲನೆಯನ್ನು ಭೂಮಿ ಪೂಜೆ ಮಾಡುವ ಮುಖೇನ ಕೊಡಬೇಕು. ಗೌರವಾನ್ವಿತ ಇಂಧನ ಸಚಿವರಾದಂಥ ಜಾರ್ಜ್ರವರನ್ನು ನಾನು ಹೋಗಿ ವಿನಂತಿ ಮಾಡಿದಾಗ ಭಾಳ ಮುತುವರ್ಜಿ ವಹಿಸಿ ಭಾಳ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸುಮಾರು ವರ್ಷಗಳು ಹೋರಾಟ ಮಾಡಿದ್ರು ಇಂಥ ಒಂದು ಬಹು ದೊಡ್ಡ ಮೊತ್ತದ ಅನುದಾನದ ಕಾಮಗಾರಿಗೆ ಅನುಮೋದನೆ ಸಿಗೋದು ಕಷ್ಟ. ಕೇವಲ ನಾನು ಎರಡು ಮೂರು ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಅದನ್ನು ಜಾರ್ಜ್ ಅವರ ಆಶೀರ್ವಾದ, ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಸಹಕಾರದಿಂದ, ಡಿ ಕೆ ಸುರೇಶ್ ಮತ್ತು ಎಮ್ ಎಲ್ ಸಿ ರವಿಯಣ್ಣವರ ಒಂದು ನನ್ನ ಬೆಂಬಲದಿಂದ ಆ ಕಾಮಗಾರಿಯನ್ನು ಮಂಜೂರು ಮಾಡಿಸೋದ್ರಲ್ಲಿ ಸಫಲನಾಗಿದ್ದೆ. ಅವತ್ತೆಲ್ಲ ವಿರೋಧ, ಏನು ವಿರೋಧ ಅನ್ನೋದಕ್ಕೆ ವಿರೋಧ ಅಲ್ಲ, ಭಾಳ ಏನೂ ಆಗಿಲ್ಲ, ಯಾವುದೇ ಮಂಜೂರಾತಿ ಆಗಿಲ್ಲ, ಸುಮ್ಮನೆ ಸುಮ್ಮನೆ ಪೂಜೆ ಮಾಡ್ತಾವ್ರೆ ಅಂತ ಕೆಲ ಎಲ್ಲ ಮಾಧ್ಯಮದಲ್ಲಿ ಗಮನಿಸಿದ್ದೆ ಮಾತನಾಡಿರ್ತಕ್ಕಂಥದ್ದನ್ನು. ನಾನು ಯಾವತ್ತೂ ಯಾರನ್ನೂ ಟೀಕೆ ಮಾಡೋಕ್ಕೆ ಹೋಗಲ್ಲ. ನಮ್ಮ ಕೆಲಸ, ನಾನು ನಮ್ಮ ಪಕ್ಷದ ಮುಖಂಡರು, ನಾನು ಶಾಸಕನಾದಂಥ ಪ್ರಾರಂಭ ದಿನದಿಂದನೂ ಸಹ ಒಂದಲ್ಲ ಒಂದು ರೀತಿ ಸರ್ಕಾರದ ಅನುದಾನವನ್ನು ನೆಲಮಂಗಲಕ್ಕೆ, ಅದರಲ್ಲೂ ವಿಶೇಷವಾಗಿ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರು ಮಾಡಿಸ್ಕೊಂಬಂದು ಅದನ್ನು ಸಾರ್ವಜನಿಕರಿಗೆ ಭೂಮಿ ಪೂಜೆ ಮಾಡುವ ಮುಖೇನ ಕಾಮಗಾರಿ ಮಾಡಿ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದರಂತೆ ಜಾರ್ಜ್ ಅವರನ್ನು ಭೂಮಿ ಪೂಜೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಹತ್ತೊಂಬತ್ತನೇ ತಾರೀಕು ನಾಳೆ ನನಗೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಅವರು ನನ್ನ ಕ್ಷೇತ್ರಕ್ಕೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ.
ನಮ್ಮ ಮುಖಂಡರು, ಸಾರ್ವಜನಿಕರು ಎಲ್ಲರೂ ಸೇರಿ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿ ಈ ಕಾರ್ಯಕ್ರಮವನ್ನು ಅಮೃತ ಹಸ್ತದಿಂದ ಭೂಮಿ ಪೂಜೆಯನ್ನು ಮಾಡಿ ಆ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಆಶ್ರಯದಲ್ಲಿ ಎಲ್ಲ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ನಮ್ಮ ನೆಲಮಂಗಲ ನಗರಸಭೆ ಮತ್ತು ತಾಲೂಕು ಆಡಳಿತ ಎರಡೂ ಇಲ ಇಲಾಖೆಗಳು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ತಮ್ಮ ಮಾಧ್ಯಮದ ಮುಖಾನ ಸುಮಾರು ಮುನ್ನೂರು ಕೋಟಿ ಮೊತ್ತದ ಯೋಜನೆ ಭೂಮಿ ಪೂಜೆ ಆಗ್ತಾ ಇರ್ತಕ್ಕಂಥದ್ದು ತಾಲೂಕಿನ ಗೌರವಾನ್ವಿತ ಮಹಾಜನತೆಗೆ ನಮ್ಗೆ ನಮ್ಮ ನನ್ನ ಮೇಲೆ ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದರು. ಅವರ ಋಣ ತೀರ್ಸೋ ಭಾಗವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸವನ್ನು ತಮ್ಮ ಮುಖಾಂತರ ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ರಾಜ್ಯದ ಜನತೆಗೆ ತಿಳಿಸಬೇಕು ಅಂತಕ್ಕಂಥ ಕಾರಣಕ್ಕೆ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದು ತಮ್ಮ ಮುಖಾಂತರ ಈ ಮಾಹಿತಿಯನ್ನು ತಾಲೂಕಿನ ಜನತೆಗೆ ಮತ್ತು ರಾಜ್ಯದ ಜನತೆಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ತಾವು ಇದನ್ನು ಅತ್ಯಂತ ಹೆಚ್ಚಿಗೆ ಇದಕ್ಕೆ ಪ್ರಚಾರವನ್ನು ಕೊಟ್ಟು ತಮ್ಮ ಮುಖಾಂತರ ಒಂದು ಪ್ರಚಾರ ಆದರೆ ಸಾರ್ವಜನಿಕರು ಸಹ ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ಮುಖಂಡರಿಗಷ್ಟೇ ಇದು ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಇವತ್ತರ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕಾರಣ ಮಾಡಬೇಕು. ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು, ಭೂಮಿ ಪೂಜೆಗೆ ಆಹ್ವಾನವನ್ನು ತಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ನನ್ನ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ಳೋದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಹಿಂದಿನ ನಾನು ನೆಲಮಂಗಲ ತಾಲೂಕಿನಲ್ಲಿ ಈ ಯೋಜನೆಯನ್ನು ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ನಾನು ಮಂಜೂರು ಮಾಡಿಸ್ಕೊಂಡು ಬರಲೇಬೇಕು ಅಂತಕ್ಕನ್ನೋ ಸಂಕಲ್ಪ ಮಾಡಿದ್ದು. ನಾನು ಗ್ರಾಮ ಪ್ರವಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಶಾಸಕನಾದಂಥ ಸುಮಾರು ನಾಲ್ಕರಿಂದ ಐದು ತಿಂಗಳು ಪ್ರತಿ ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಡ್ತಕ್ಕಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದೆ. ಕ್ಷೇತ್ರದ ಸ್ಥಿತಿಗತಿಗಳನ್ನು ಅರಿತಕ್ಕಂಥ ಕೆಲಸವನ್ನು ಮಾಡಿದೆ. ಅದರಲ್ಲಿ ಬಹುದೊಡ್ಡ ಸಮಸ್ಯೆಯಾಗಿ ಎಲ್ಲ ಸಾರ್ವಜನಿಕರು, ರೈತರು, ಮಹಿಳೆಯರು ನನ್ನ ಗಮನಕ್ಕೆ ತಂದಿತ್ತು. ರೈತರು ವೋಲ್ಟೇಜ್ ಸಮಸ್ಯೆ ಇದೆ, ನಮ್ಮ ಪಂಪ್ಸೆಟ್ಟು ನಾವು ನಿರಂತರವಾಗಿ ಓಡಿಸೋಕ್ಕಾಗಲ್ಲ, ಮನೇಲಿ ವೋಲ್ಟೇಜ್ ಬರಲ್ಲ.